ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru. ಅನೇಕರಿಗೆ ಲೋಯರ್ ಬ್ಯಾಕ್ ಪೇಯ್ನ್ ಆಗಿದೆ, ಸಯಾಟಿಕಾ ಆಗಿದೆ, ಡಿಸ್ಕ್ ಬಲ್ಜ್ ಆಗಿದೆ, ಡಿಸ್ಕ್ ಹರ್ನಿಯೇಟೆಡ್ ಆಗಿದೆ, ಡಿಸ್ಕ್ ಕಂಪ್ರೆಸ್ ಆಗಿದೆ ಅಂತ ಹೇಳ್ತಾರೆ. ಅಂದರೆ ದೇಹದಲ್ಲಿ ಕುತ್ತಿಗೆಯಿಂದ ತಳಭಾಗದವರೆಗೆ ಮೂಲಾಧಾರದವರೆಗೆ ಒಟ್ಟು 33 ಜೋಡುಗಳು. ಆ ಜೋಡುಗಳಲ್ಲಿ ಅಂದರೆ ಅಲ್ಲಿ ಪ್ರತಿ ಜೋಡಿನ ನಡುವೆ ಒಂದು ಜೆಲ್ ರೀತಿ ಇರುತ್ತೆ, ಡಿಸ್ಕ್ ಇರುತ್ತೆ. ಆ ಡಿಸ್ಕ್ ಮಧ್ಯೆ ಜೆಲ್ ಥರ ಇರುತ್ತೆ. ಲಾಂಗ್ ಟೈಮ್ ಕುಳಿತಿರೋದು, ಲಾಂಗ್ ಟೈಮ್ ನಿಂತಿರೋದು, ದೇಹ ಅಂತ ಬಂದಾಗ ಚಲನೆ ಇರಬೇಕು. ದಿನದಲ್ಲಿ ಓಡಾಡೋದು, ಎದ್ದೊಳೋದು, ಬಗ್ಗೋದು, ಕುತ್ಕೊಳ್ಳೋದು, ಈ ರೀತಿ ಮಾಡಿದಾಗ ಆ ಡಿಸ್ಕುಗಳು ಈ ರೀತಿ ಆಗಬೇಕು, ಹೀಗೂ ಬೆಂಡಾಗಬೇಕು, ಹಿಂದೆನೂ ಬೆಂಡಾಗಬೇಕು. ನೀವು ಯೋಗಾಸನಕ್ಕೆ ಸೇರಿಕೊಂಡ್ರೆ ಅಲ್ಲಿ back bending, front bending, twisting ಅಂದರೆ ದೇಹವನ್ನು ಮುಂದೆ ಬಾಗಿಸೋದು, ಹಿಂದೆ ಬಾಗಿಸೋದು, ಟ್ವಿಸ್ಟಿಗೆ ಒಳಪಡಿಸ್ತಕ್ಕಂಥದ್ದು, ಹಲವು ಆಸನಗಳನ್ನು ಮಾಡಿಸ್ತಾರೆ. ಮಾಡಿಸಿದಾಗ ನೀವು ಆ ರೀತಿ ದೇಹನ ಆಸನಗಳಿಗೆ ಒಳಪಡಿಸಿದಾಗ ಎಲ್ಲೂ ಕೂಡ ಹರ್ನಿಯೇಟೆಡ್ ಡಿಸ್ಕ್ ಆಗ್ಬೋದು, ಡಿಸ್ಕ್ ಬಲ್ಜ್ ಆಗ್ಬೋದು, ಡಿಸ್ಕ್ ಕಂಪ್ರೆಸ್ಸು, ಸಯಾಟಿಕಾ, ಈ ರೀತಿ ಸಮಸ್ಯೆಗಳು ಎಂದಿಗೂ ಕೂಡ ಲೈಫ್ ಟೈಮಲ್ಲಿ ತಲೆದೋರೋದಿಲ್ಲ. ನಿಯರ್ ಬೈ ಎಲ್ಲರೂ ಯೋಗ ಸೆಂಟರ್ ಇದ್ದರೆ ಯೋಗಕ್ಕೆ ಸೇರ್ಕೊಳ್ಳಿ. ಇಡೀ ದೇಹದ ಪ್ರತಿ ದೇಹದ ಕೀಲುಗಳನ್ನು ಸುಭಿಕ್ಷವಾಗಿ ಭದ್ರವಾಗಿ ಕಾಪಾಡ್ಕೊಳ್ಳೋಕ್ಕೆ ಇರ್ತಕ್ಕಂಥ ಏಕೈಕ ಎಕ್ಸಸೈಸ್ ಅಂದರೆ ಅದು ಯೋಗಾಸನದಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದು. ಈಗಾಗಲೇ ಲೋಯರ್ ಬ್ಯಾಕ್ ಪೇಯ್ನ್ ಆಗಿದೆ ಅಥವಾ ಹರ್ನಿಯೇಟೆಡ್ ಡಿಸ್ಕ್ ಆಗಿದೆ, ಡಿಸ್ಕ್ ಕಂಪ್ರೆಸ್ ಆಗಿದೆ, ಸಯಾಟಿಕಾ ಪೇಯ್ನ್ ಆಗಿದೆ ಅಂದರೆ ಅಂಥವರಿಗೆ ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ ನೀವು ಮನೆಯಲ್ಲೇ ಈ ಅಭ್ಯಾಸಗಳನ್ನು ಅಂದರೆ ಕೆಲವು ಸ್ಟ್ರೆಚಿಂಗ್ ಆಸನಸನ ಮಾಡೋದ್ರಿಂದ ಆ ನೋವಿನಿಂದ ನೀವು ಹೊರಬರುವುದು, ಆ ನೋವಿನಿಂದ ಬಳಲ್ತಾ ಇದ್ದರೆ ಹಂತ ಹಂತವಾಗಿ ಆ ನೋವನ್ನು ಸಂಪೂರ್ಣವಾಗಿ ನೀವು ವಾಸಿ ಮಾಡ್ಕೋಬೋದು. ಸೊ ಈ ಆಸನನ ನುರಿತು ಚೆನ್ನಾಗಿ ಪ್ರತಿದಿನ ಮಾಡ್ತಾ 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 ಬನ್ನಿ, ವಿಡಿಯೋದಲ್ಲಿ ನೋಡಿಕೊಂಡು ನೋಡಿಕೊಂಡು ತದನಂತರ ಒಂದು ವಾರ ಒಂದು 10 ದಿನ ನೋಡಿಕೊಂಡು ಮಾಡಿ. ತದನಂತರ ವಿಡಿಯೋ ಇಲ್ದೇನ ಕೂಡ ನೀವು ಅದನ್ನು ಮೈಗೂಡಿಸ್ಕೊಂಡು ಪ್ರತಿದಿನ ಮಾಡ್ತಾ ಬನ್ನಿ. ಮಾಡ್ತಾ ಬಂದಂಗೆಲ್ಲ ಬಂದಂಗೆಲ್ಲ ಸಯಾಟಿಕಾದಿಂದ ಹರ್ನಿಯೇಟೆಡ್ ಡಿಸ್ಕ್ ಆಗಿದ್ದರೆ ಅಥವಾ ಡಿಸ್ಕ್ ಬಲ್ಜ್ ಆಗಿದ್ದರೆ ಅಥವಾ ಲೋಯರ್ ಬ್ಯಾಕ್ ಪೇನಿಂದ ನೀವು ಹೊರ ಬರಲಿಕ್ಕೆ ಈ ಆಸನಗಳು ತುಂಬ ಸಹಕಾರಿ. ಹೇಗೆ ಮಾಡೋದು ಎಂಬುದನ್ನು ಹಂತವಾಗಿ ನೋಡ್ಕೊಳ್ಳಿ, ತದನಂತರ ನೀವು ಪ್ರಯತ್ನ ಮಾಡಿ. ಮನೇಲಿ ಯೋಗ ಮ್ಯಾಟ್ ಇದ್ದರೆ ಈ ಥರ ಯೋಗ ಮ್ಯಾಟನ್ನು ಕೆಳಗೆ ಹಾಕ್ಕೊಳ್ಳಿ, ಅಥವಾ ಒಂದು ಜಮ್ಖಾನನ್ನು ಬೆಡ್ಶೀಟು ಕೆಳಗಡೆ ಹಾಕಿಬಿಟ್ಟು ಮೊದಲಿಗೆ ಈ ರೀತಿ ನಿಲ್ಲೋದು. ಈ ರೀತಿ ನಿಂತಾಗ ಕಾಲು ಮಧ್ಯೆ ಸ್ವಲ್ಪ ಅಂತರ ಇರಲಿ ಅಥವಾ ಕಾಲನ್ನ ಕೂಡಿಸಿರಿ. ಉಸಿರು ತೆಗೆದುಕೊಳ್ತಾ ನಿಧಾನವಾಗಿ ಕೈ ಮೇಲೆ ತನ್ನಿ, ಉಸಿರು ಹೊರ ಹಾಕ್ತಾ ಇಲ್ಲಿ ಹಸ್ತನ ಸೇರಿಸಿ ಇಂಟರ್ಲಾಕ್ ಮಾಡೋದು, ಹಸ್ತನ ಮೇಲ್ಮುಖ ಮಾಡೋದು. ಉಸಿರು ತೆಗೆದುಕೊಳ್ತಾ ಉಸಿರು ಹೊರಗ್ತಾ ಹಂತವಾಗಿ ನೋಡಿ ಕಾಲು ಬೆಳೆ ತುದೀಗೆ ಬರಬೇಕು. ಹಾಗೆ ನಿಲ್ಲೋದು ಎಷ್ಟು, ಒಂದು 30 ಸೆಕೆಂಡು ಅಥವಾ 30 ಉಸಿರಾಟ. ನಿಮಗೆ ಗಡಿಯಾರ ಕಾಣ್ತಿದೆ ನಿಮ್ಮ ಮನೇಲಿ ಅಂದಾಗ ಗಡಿಯಾರ ನೋಡ್ಕೊಳ್ಳಿ. 1 ನಿಮಿಷ ಕಾಲಾವಕಾಶ ಈ ರೀತಿ ನಿಲ್ಲೋದು.
ನಿಮಗೆ ನಡು ತಾಣದಲ್ಲಿ ಹಾಗೆ ನಿಧಾನವಾಗಿ ಹಿಮ್ಮಡಿ ಕೆಳಗಿಳಿಸಿ ಉಸಿರು ತೇಯ್ಕೊಳ್ಳಿ, ಉಸಿರು ಹೊರ ಹಾಕ್ತಾ ನಿಧಾನವಾಗಿ ಕೈ ಕೆಳಗಿಳಿಸಿ. ನಿಮಗೆ ನಡು ತಾಣದಲ್ಲಿ ಈ ಅಭ್ಯಾಸವನ್ನು, ಇದನ್ನು ಉತ್ತಿತ ತಾಡಾಸನ ಅಂತ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂದರೆ ಗೋಡೆ ಸಹಾಯ ತೆಗೆದುಕೊಳ್ಳಿ. ಗೋಡೆಗೆ ಹೊರಬಿಟ್ಟು ಹಂತವಾಗಿ ಕೈ ಮೇಲೆ ತಂದು ಕಾಲ್ಬೆರಳು ತುದಿಗೆ ಬರೋ ಪ್ರಯತ್ನ ಮಾಡೋದು, ಹಿಡಿದು ಇಟ್ಕೊಳ್ಳೋದು ಪ್ರಯತ್ನ ಮಾಡೋದು ಒಂದು 30 ಸೆಕೆಂಡ್ ಕಾಲ ಅಥವಾ 1 ನಿಮಿಷದ ಕಾಲ, ಅಥವಾ ಉಸಿರಾಟನ ಕೌಂಟ್ ಮಾಡ್ತೀರ ಅಂದರೆ ಒಂದು 30 ಉಸಿರಾಟನ ಅಳವಡಿಸ್ಕೊಂಡು ಹಾಗೆ ನಿಲ್ಲೋದು. ಎರಡನೇ ಅಭ್ಯಾಸ ನೋಡ್ಕೊಳ್ಳಿ. ಕಾಲು ಮಧ್ಯೆ ಸ್ವಲ್ಪ ಅಂತರ ಇರಲಿ, ಮಧ್ಯದಲ್ಲಿ ರಿಲ್ಯಾಕ್ಸ್ ಆಗಬೇಕು. ಒಂದು ಆಸನ ಮಾಡಿದ್ಮೇಲೆ, ಅಭ್ಯಾಸ ಮಾಡಿದ್ಮೇಲೆ, ಸ್ಟ್ರೆಚ್ಗಳು ಪಡಿಸಿದ ಮೇಲೆ ದೀರ್ಘವಾದ ಆಳವಾದ ಇದನ್ನು ಶೀತಲಿ ತಾಡಾಸನ ಅಥವಾ ತಾಡಾಸನ ಅಂತ ಕರೀತಾರೆ. ಹಾಗೇ ನಿಲ್ಲೋದು, ರಿಲ್ಯಾಕ್ಸ್ ಆಗೋದು. ಎರಡನೇ ಅಭ್ಯಾಸ ನೋಡ್ಕೊಳ್ಳಿ. ಹಾಗೆ ಕೈ ಮೇಲೆ ತನ್ನಿ, ಇಲ್ಲಿ ಕಾಲು ಕೂಡ್ಸಿರೋದು ಅಥವಾ ಕಾಲು ಮಧ್ಯೆ ಸ್ವಲ್ಪ ಅಂತರ ಇರೋದು. ಮತ್ತೆ ಉಸಿರು ತೆಗೆದುಕೊಳ್ತಾ ಕೈ ಮೇಲೆ ತಂದಾಗ ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಗ್ತಾ ಹಾಗೆ ಎಡಬದಿಗೆ ಬಾಗೋದು. ಯಾರಿಗಾರ ಸಯಾಟಿಕ್ ಆಗಿದ್ರೆ ಆಲ್ರೆಡಿ ರೈಟ್ ಸೈಡ್ ಸಯಾಟಿಕ್ ಇದೆ ಅಂತ ಇಟ್ಕೊಳ್ಳಿ. ನೀವು ಎಡಬದಿಗೆ ಬಾಗ್ತಾ ಇದ್ದಾಗೇನೆ ರೈಟ್ ಸೈಡಲ್ಲಿ ಸೊಂಟದಿಂದ ಸೆಳೆತ ಕಾಣುತ್ತೆ, ಹಿಪ್ ಜಾಯಿಂಟ್ ಹತ್ರದಿಂದ ಹಿಡಿದು. ಹಾಗೆ ಎಷ್ಟು ಸಾಧ್ಯವಾದರೆ ಒಂದು 30 ಸೆಕೆಂಡ್ ಕಾಲ ಅಥವಾ 30 ಉಸಿರಾಟ ಇದ್ದು ಉಸಿರು ತೆಗೆದುಕೊಳ್ತಾ ಕೈ ಮೇಲೆ ತಂದು ಉಸಿರು ಹೊರ ಹಾಕ್ತಾ ನಿಧಾನವಾಗಿ ಕೈ ಕೆಳಗಿಳಿಸೋದು ಶೀತಲಿ ತಾಡಾಸನ. ದೀರ್ಘವಾದ ಆಳವಾದ ಉಸಿರಾಟ ಮಾಡೋದು, ವಿರಮಿಸೋದು. ಈ ಪಾರ್ಶ್ವಬದಿಗೆ ಬಾಗುವಂಥ ಅಭ್ಯಾಸಕ್ಕೆ ಹೋಗಿದ ತಕ್ಷಣವೇ ನಿಮಗೆ ಸಯಾಟಿಕ್ ಆಗಿದರೆ ಸೈಡಲ್ಲಿ ಹಂಗೆ ಸೆಳೆತ ಬರುತ್ತೆ. ವಿರುದ್ಧ ಕಡೆ ಕೂಡ ಮಾಡೋದು. ಉಸಿರು ತೆಗೆದುಕೊಳ್ತಾ ಕೈ ಮೇಲೆ ತನ್ನಿ, ಉಸಿರು ಹೊರ ಹಾಕ್ತಾ ಹಸ್ತ ಮೇಲ್ಮುಖ ಮಾಡಿ, ಮತ್ತು ಉಸಿರು ತೆಗೆದುಕೊಳ್ತಾ ಉಸಿರು ಹೊರ ಹಾಕ್ತಾ ಹಾಗೆ ಈ ರೀತಿ ಕ್ರಾಸ್ ಮಾಡಬಾರ್ದು, ಯೂಸ್ ಇಲ್ಲ. ನೇರ ಇದ್ದು ಸೈಡ್ ಬಾಗಬೇಕು. ನೀವು ಸೈಡ್ ಬಾಗ್ತಾ ಇದ್ದಂಗೆ ಪಾರ್ಶ್ವ ಕಿಬ್ಬೊಟ್ಟೆ ಸೊಂಟದ ಬದಿ ನಿಮಗೆ ಸಯಾಟಿಕ್ ಆಗಿದ್ರೆ ಅಲ್ಲಿ ಸೆಳೆತ ಗೊತ್ತಾಗ್ತಾ ಇರುತ್ತೆ. ಹಾಗೆ ಇದ್ದು 30 ಉಸಿರಾಟ ಅಳವಡನೆ ಮಾಡೋದು, 30 ಸೆಕೆಂಡ್ ಆದರೂ ಇದ್ದು ಮತ್ತೆ ನೋಡಿ ನೇರ ಮೇಲೆ ಬರೋದು, ಉಸಿರು ತೆಗೆದುಕೊಳ್ತಾ ಉಸಿರು ಹೊರ ಹಾಕ್ತಾ ವಾಪಸ್ ಬಂದಾಗ ಶೀತಲಿ ತಾಡಾಸನ ಅಥವಾ ತಾಡಾಸನ ಸಮಸ್ಥಿತಿ ರಿಲ್ಯಾಕ್ಸ್ ಆಗೋದು. ಪ್ರತಿ ಅಭ್ಯಾಸ ಆದಮೇಲೆ ಈ ರೀತಿ ವಿಶ್ರಾಂತಿಗೆ ದೇಹವನ್ನು ಒಳಪಡಿಸೋದು, ರಿಲ್ಯಾಕ್ಸ್ ಆಗೋದು, ಅದು ನಿಮ್ಮಲ್ಲಿ ಎನರ್ಜಿನ ಮತ್ತೆ ರೀಗೇನ್ ಮಾಡುತ್ತೆ. ಮುಂದಿನ ಅಭ್ಯಾಸಕ್ಕೆ ನಿಮ್ಮ ದೇಹವನ್ನು ತಯಾರಿ ಕೂಡ ಮಾಡುತ್ತೆ. ನೆಕ್ಸ್ಟ್ ನೋಡಿ, ಅರ್ಧ ಉತ್ತಾನಾಸನ. ನಿಮಗೆ ಲೋಯರ್ಲಿರ್ತಕ್ಕಂಥ ಡಿಸ್ಕು ಇಲ್ಲಿ ಕಂಪ್ರೆಸ್ ಆಗಿರೋ ಒಂಥರ ಬಲ್ಜ್ ಆಗಿದ್ರೆ, ಕಂಪ್ರೆಸ್ ಆಗಿದ್ರೆ ಈ ರೀತಿ ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಗ್ತಾ ಹಾಗೆ ಮುಂದೆ ಬಾಗಿದಾಗ ನೋಡಿ, ಬೆನ್ನೆಲುಬನ್ನು ಉದ್ದಗೊಳಿಸಿ ತಲೆ ಮೇಲೆತ್ತಿ ಮುಂದೆ ನೋಡಿ, ಹಾಗೆ ಇರಿ, ಬ್ರೀತ್ ಮಾಡ್ತಾ ಇರಿ.
ಒಂದು 30 ಉಸಿರಾಟ. ನಿಮ್ಮ ಬೆನ್ನೆಲುಬನ್ನು ಉದ್ದಗೊಳಿಸಿರಬೇಕು. ಲೋಯರ್ಲಿರೋ ಕೀಲೆಲ್ಲ ನೋಡಿ ಮುಂದಕ್ಕೆ ಸೆಳೆದಂಗಿರಬೇಕು. ಇದನ್ನು ಅರ್ಧ ಉತ್ತಾನಾಸನ. ಜಸ್ಟ್ ಈ ರೀತಿ ಮುಂದೆ ಬಾಗೋದು, ಹಸ್ತ ಮಂಡಿ ಮೇಲೆ ಸಪೋರ್ಟಿಗೆ ಇಟ್ಕೊಳ್ಳಿ. ಈ ರೀತಿ ಮಾಡಿಬಿಟ್ಟು 30 ಉಸಿರಾಟ ಇದ್ದು ಮತ್ತೆ ಮೇಲೆ ಬಂದಾಗ ಶೀತಲಿ ತಾಡಾಸನ ಸಮಸ್ಥಿತಿ ರಿಲ್ಯಾಕ್ಸ್ ಆಗೋದು, ರಿಲ್ಯಾಕ್ಸ್ ಆಗಿಬಿಡ್ತಾರೆ. ಈ ಮೂರು ಅಭ್ಯಾಸಗಳು ನಿಂತು ಮಾಡ್ತಕ್ಕಂಥ ಅಭ್ಯಾಸ. ಕುಳಿತು ಮಾಡ್ತಕ್ಕಂಥ ಅಭ್ಯಾಸ ನೋಡುವ. ಹಾಗೆ ನಿಧಾನವಾಗಿ ಕುಳಿತುಕೊಂಡು ಚೆನ್ನಾಗಿ ಕುಳಿತುಕೊಂಡ್ಮೇಲೆ ಪಾದಗಳನ್ನು ಈ ರೀತಿ ಶೇಕ್ ಮಾಡ್ಕೊಳ್ಳಿ. ಕೈ ಹಿಂದೆ ತಂದು ಈ ರೀತಿ ಪಾದಗಳನ್ನು ಶೇಕ್ ಮಾಡ್ಕೊಳ್ಳಿ. ನಿಮ್ಮ ಬಲಪಾದವನ್ನು ಎಡ ತೊಡೆ ಮೇಲೆ ಅಳವಡಿಸೋದು. ನೋಡಿ, ಕಾಲು ಈ ರೀತಿ ಮಡಚೋದು. ಮಡಚಿದ ಮೇಲೆ ಎಷ್ಟಾಗುತ್ತೋ ಅಷ್ಟು. ಬಲಭಾಗದಲ್ಲಿ ಸಯಾಟಿಕ ಆಗಿದ್ದರೆ ಇಲ್ಲಿ ಸೆಳೆತ ಬರುತ್ತೆ. ಹಾಗೆ ನೋಡಿ, ಈ ಬಲ ಮಂಡಿಯನ್ನು ಮತ್ತು ಬಲಗಾಲ ಎಡಗಾಲನ್ನು ಈ ರೀತಿ ಹಿಂದಕ್ಕೆ ತರೋ ಪ್ರಯತ್ನ ಮಾಡೋದು. ಸಪೋರ್ಟ್ ಇಟ್ಕೊಳ್ಳಿ ಹಿಂದೆ ಕೈನ, ಹಾಗೇ ಇರಿ. ಅದ್ಭುತವಾಗಿ ನೀವು ಈ ರೀತಿ ಮಾಡ್ತಾ ಇದ್ದಂಗೆ ನಿಮಗೆ ಸಯಾಟಿಕ ಆಗಿದ್ದರೆ ಅದ್ಭುತವಾಗಿ ಅಲ್ಲಿ ಸೆಳೆತ ನೋವು ಗೊತ್ತಾಗುತ್ತಾನೆ, ಒಳ್ಳೆ ರಿಲೀಫ್ ಸಿಗುತ್ತೆ. ನೋವಿಂದ ಉಪಶಮನಗೊಳ್ಳಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಹಾಗೇ ಇರೋದು. ಒಂದು 30 ಉಸಿರಾಟ ಇದ್ದು ತದನಂತರ ಸ್ಲೋಲಿ ಕಾಲು ಬಿಡಿಸ್ಕೊಬಿಡಿ. ಕೈ ಮುಂದೆ ತಂದು ಕೈ ಹಿಂದೆ ತಂದು ಈ ರೀತಿ ಪಾದಗಳನ್ನು ಶೇಕ್ ಮಾಡ್ಕೊಳ್ಳಿ. ನೋಡಿ, ಕಾಲು ಮಧ್ಯೆ ಅಂತರ ಇಲ್ಲಿ, ತಲೆ ಸ್ವಲ್ಪ ಹಿಂದೆ ತಂದಾಗ ಹಾಯ್ ಅನ್ಸುತ್ತೆ. ಇದು ಕುಳಿತು ಮಾಡ್ತಕ್ಕಂಥ ಅಭ್ಯಾಸದ ನಡುವೆ ವಿಶ್ರಾಂತಿ ಸ್ಥಿತಿ. ಮತ್ತೆ ಬರೋದು ಈ ರೀತಿ ಬಂದು ವಿರುದ್ಧ ಕಾಲನ್ನು ಮೇಲೆ ಹಾಕಿ. ನಿಮಗೆ ಎಡಗಡೆ ಸಯಾಟಿಕ್ ಆಗಿದರೆ ಇಲ್ಲಿ ನೋಡಿ ಕಾಲು ಈ ರೀತಿ ಮರ್ಚಿಟ್ಕೊಳ್ಳೋದು. ಇಟ್ಕೊಂಡು ಹಾಗೆ ಈ ರೀತಿ ಹಂತ ಹಂತವಾಗಿ ಸ್ವಲ್ಪ ಹಿಂದೆ ತೆಗೆದುಕೊಳ್ಳೋದು ಕಾಲು, ಮೊಣಕಾಲು ಮಾಡ್ತಾ ಇದ್ದಂಗೆ ನಿಮಗೆ ಸೆಳೆತ ಗೊತ್ತಾಗ್ತದೆ ಈ ಭಾಗದ ಅವಯವಗಳಲ್ಲಿ. ಹಾಗೆ ಇರಿ, ಒಂದು 30 ಉಸಿರಾಟ ಇದ್ದು ತದನಂತರ ನಿಧಾನವಾಗಿ ಕಾಲು ಬಿಡಿಸ್ಕೊಳ್ಳಿ. ಕೈ ಮುಂದೆ ತಂದು ಕೈ ಹಿಂದೆ ತನ್ನಿ, ತಲೆ ಸ್ವಲ್ಪ ಹಿಂದೆ ತನ್ನಿ, ಹಾಯ್ ಅನ್ಸುತ್ತೆ. ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಮುಂದಿನ ಅಭ್ಯಾಸ ಪಾರ್ಶ್ವಭೂನಮನಾಸನ. ಈ ರೀತಿ ಟ್ವಿಸ್ಟ್ ಮಾಡಿ ಹಂತವಾಗಿ ಎಷ್ಟಾಗುತ್ತೋ ಅಷ್ಟು ಈ ರೀತಿ ಟ್ವಿಸ್ಟಿಗೆ ಒಳಪಡಿಸೋದು. ಉಸಿರಾಟದೊಂದಿಗೆ ಹೀಗೆ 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 ಹೀಗೆ. ನಿಮ್ಮ ಅಂಗೈಹಸ್ತನ ಪಾರ್ಶ್ವಬದಿ ನೆಲಕ್ಕೆ ಟಚ್ ಮಾಡಿ ಈ ರೀತಿ ಟ್ವಿಸ್ಟ್ ಒಳಪಡಿಸಿ ಮತ್ತೆ ಕೈ ಮುಂದೆ ತಂದು ಕೈ ಹಿಂದೆ ತನ್ನಿ, ತಲೆ ಸ್ವಲ್ಪ ಹಿಂದೆ ತನ್ನಿ, ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ರಿಲ್ಯಾಕ್ಸ್ ಆದ ನಂತರ ಇಲ್ಲಿ ನೋಡಿ ಕಾಲು ಕೂಡಿಸೋದು, ಚೆನ್ನಾಗಿ ಕಾಲು ಬೆರಳನ್ನ ಮುಂದಕ್ಕೆ ಸ್ಟ್ರೆಚ್ ಮಾಡೋದು, ಎಷ್ಟಾಗುತ್ತೋ ಅಷ್ಟು, ಮತ್ತೆ ಹಿಂದೆ ತರೋದು ಈ ರೀತಿ. ನಿಮ್ಮ ಕಾಪ್ ಮಸಲ್ ಇದೆಯಲ್ಲ, ಹಿಂದೆ ಹೇಳ್ದಂಗೆ ಸಯಾಟಿಕಾ ಅನ್ನೋದು ನರುವು ಈ ಸೊಂಟದ ಬದಿಯಿಂದ ಪ್ರಾರಂಭಗೊಂಡು ಕಾಲ್ಬೆರಳು ತುದಿಯವರೆಗೆ ಬಂದಿರುತ್ತೆ. ಚಿತ್ರದಲ್ಲಿ ನೋಡಿ. ಮತ್ತೆ ನೋಡಿ ಈ ರೀತಿ ಸ್ಟ್ರೆಚ್ ಮಾಡೋದು, ಹಿಂದೆ ತರೋದು. ಈ ರೀತಿ ಸಾಧ್ಯವಾದಷ್ಟು ಮುಂದೆ ತರೋದು, ಹಿಂದೆ ತರೋದು. ಕನಿಷ್ಠ ಒಂದು 5ರಿಂದ 10 ಬಾರಿ ಈ ರೀತಿ ಹಂತವಾಗಿ ಅಭ್ಯಾಸ ಮಾಡೋದು. ಮುಂದೆ ತರೋದು, ಹಿಂದೆ ತರೋದು. ಮತ್ತೆ ಕೈನ ಮುಂದೆ ತಂದು ಹಿಂದೆ ತನ್ನಿ, ಕಾಲು ಮಧ್ಯೆ ಅಂತರ ತನ್ನಿ, ತಲೆ ಸ್ವಲ್ಪ ಹಿಂದೆ ಬರಲಿ. ಹಾಯ್ ಅನ್ಸುತ್ತೆ ನೋಡಿ, ವಿಶ್ರಾಂತಿ. ಮತ್ತೊಂದು ಅಭ್ಯಾಸ, ಈ ರೀತಿ ಬಂದಾಗ ಕಾಲು ಮಧ್ಯೆ ಸ್ವಲ್ಪ ಅಂತರ ಇರಲಿ, ಕೈ ಈ ರೀತಿ ಸಪೋರ್ಟಿಗೆ ಇಟ್ಕೊಳ್ಳಿ ಅಥವಾ ಹೀಗಾರೆ ಇಟ್ಕೊಳ್ಳಿ. ನೋಡಿ, ನಿಮ್ಮ ಹೆಬ್ಬೆರಳು ಹೆಬ್ಬೆರಳು ಒಂದಕ್ಕೊಂದು ಈ ರೀತಿ ಒಳಮುಖವಾಗಿ ಮಾಡೋದು, ಮತ್ತೆ ತರೋದು. ಈ ರೀತಿ ಒಳಮುಖವಾಗಿ ಮಾಡಿ ಎಷ್ಟಾಗುತ್ತೋ ಅಷ್ಟು ಮತ್ತೆ ವಾಪಸ್ ತರೋದು. ಒಳಮುಖವಾಗಿ ಈ ರೀತಿ ತರೋದು, ಮತ್ತೆ ಬಿಡೋದು. ಇದನ್ನು ಕೂಡ ಕನಿಷ್ಠ 5ರಿಂದ 10 ಬಾರಿ ಪ್ರತಿದಿನ ಮೇಲೆ ನಿಂತು ಮಾಡ್ತಕ್ಕಂಥ 3 ಅಭ್ಯಾಸ, ಕುಳಿತು ಮಾಡ್ತಕ್ಕಂಥ ಈ ಅಭ್ಯಾಸಗಳನ್ನು ಪ್ರತಿದಿನ ಮಾಡ್ತಾ ಬರೋದು. ಈ ರೀತಿ ಸಾಧ್ಯವಾದಷ್ಟು ಹೆಬ್ಬೆರಳು ಹೆಬ್ಬೆರಳು ಒಳಮುಖವಾಗಿ ಬರಲಿ. ಈ ರೀತಿ ಮಾಡ್ತಾ ಬಂದಂಗೆ ಮಾಡ್ತಾ ಬಂದ ಮತ್ತೆ ನೋಡಿ, ಕೈ ಮುಂದೆ ತಂದು ಹಿಂದೆ ತನ್ನಿ, ತಲೆ ಸ್ವಲ್ಪ ಹಿಂದೆ ತನ್ನಿ, ವಿಶ್ರಾಂತಿ ವಿಶ್ರಾಂತಿ ತೆಗೆದುಕೊಂಡು ತೆಗೆದುಕೊಂಡು ಈ ರೀತಿಯಾದ ಅಭ್ಯಾಸಗಳನ್ನು ಮೈಗೂಡಿಸ್ಕೊಳ್ಳೋದು ಪ್ರತಿದಿನ ಅಭ್ಯಾಸ ಮಾಡ್ತಾ ಬರೋದು. ಕೊನೆಯಲ್ಲಿ ಈ ರೀತಿ ಚೆನ್ನಾಗಿ ಪಾದಗಳನ್ನು ಶೇಕ್ ಮಾಡ್ಕೊಳ್ಳಿ, ರಿಲ್ಯಾಕ್ಸ್ ಆಗಿ. ಇಲ್ಲಿ ಹಿಂದೆ ಹೇಳದ ಹಾಗೆ ಡಿಸ್ಕ್ರಿಪ್ಷನಲ್ಲಿ ರಿಫ್ಲೆಕ್ಸಲ್ಲಿ ಮಸಾಜ್ ಮಾಡೋದು ಅಥವಾ ರಿಫ್ಲೆಕ್ಸಲ್ಲಿ ಕಲರ್ ಹಾಕೋದು ಅಂತ ಹೇಳಿದೆ. ಸುಜೋಕ್ನ ಚಾರ್ಟ್ನ ಪ್ರಕಾರ ಇದು ದೇಹದ ಹಿಂಭಾಗ, ಇದು ದೇಹದ ಮುಂಭಾಗ. ಈ ಭಾಗದಲ್ಲಿ ಟ್ರೀಟ್ಮೆಂಟ್ ಮಾಡೋದು. ಆ ಎರಡು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತನ. ಈ ಭಾಗದಲ್ಲಿ ಟ್ರೀಟ್ ಮಾಡೋದು. ಈ ದಿನ ಸೀಡ್ ಥೆರಪಿ ಅಂತ ಹೇಳಿ, ಸೀಡ್ ಥೆರಪಿ ಮುಖೇನ ಹೇಗೆ ನಾವು ಸಯಾಟಿಕವನ್ನು, ಲೋಯರ್ ಬ್ಯಾಕ್ ಪೇನನ್ನು ಗುಣಪಡಿಸೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಪಿಯಾ ಸೀಡ್ಸ್ ಅಂದರೆ ಹಸಿ ಬಟಾಣಿ ಕಾಳಾಗ್ಬೋದು ಅಥವಾ ಒಣ ಬಟಾಣಿ ಕಾಳನ್ನು ನೀವು ಈ ರೀತಿ ಮೆಡಿಟೇಪ್ ಅಂತ ಸಿಗುತ್ತೆ ಮೆಡಿಕಲ್ ಸ್ಟೋರಲ್ಲಿ. ಈ ರೀತಿ ಟೇಪ್ನ ಸಹಾಯದಿಂದ ನೆಲದ ಮೇಲೆ ಲೈನಾಗಿ ಬಟಾಣಿ ಕಾಳನ್ನು ಜೋಡಿಸ್ಕೊಳ್ಳಿ. ಒಂದು ಕನಿಷ್ಠ ಒಂದು 8-10 ಬಟಾಣಿ ಕಾಳನ್ನು ನೆಲದ ಮೇಲೆ ನೀಟಾಗಿ ಜೋಡಿಸ್ಬಿಟ್ಟು ಈ ರೀತಿ ನೆಲದ ಮೇಲೆ ಜೋಡಿಸ್ಕೊಳ್ಳೋದು. ತದನಂತರ ರಿಫ್ಲೆಕ್ಸ್ ಅಂತ ಬಂದಾಗ ಲೋಯರ್ ಬ್ಯಾಕು ಅಥವಾ ಸಯಾಟಿಕ್ ಆಗಿದೆ ಅಂದಾಗ ಹಿಂದೆ ಹೇಳಿದೆ, ಇದೆರಡು, ಇದು ದೇಹದ ಮುಂಭಾಗ, ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಸೊಂಟ ಅಂತ ಬಂದಾಗ, ಡಿಸ್ಕ್ ಅಂತ ಬಂದಾಗ ಇಲ್ಲಿ ಈ ಭಾಗದಲ್ಲಿ press and release, press and release ಮಾಡಬೇಕು. ಈ ರೀತಿ ಪ್ರೆಷರ್ ಕೊಡೋದು ಅದ್ಭುತವಾಗಿ ಲಾಭ ಪ್ರಯೋಜನ ಉಂಟು ಮಾಡುತ್ತೆ ನಿಮ್ಮ ನೋವನ್ನು ಉಪಶಮನ ಮಾಡುವಲ್ಲಿ. ಈ ರೀತಿ press and release, press and release ಮಾಡ್ತಾ ಬನ್ನಿ. ಈ ರೀತಿ ಪ್ರೆಷರ್ ಕೊಡೋದು, ಚೆನ್ನಾಗಿ ಪ್ರೆಷರ್ ಕೊಟ್ಬಿಟ್ಟು ದಿನದಲ್ಲಿ ಯಾವಾಗಾರ ಗ್ಯಾಪ್ನ ಬಂದಾಗೆಲ್ಲ ಪ್ರೆಷರ್ ಕೊಡಿ. ಪ್ರೆಷರ್ ಕೊಟ್ಬಿಟ್ಟು ಸೀಡ್ ಥೆರಪಿ ಅಂತ ಹೇಳಿದ್ನಲ್ಲ, ಅದನ್ನು ನೀವು ರಾತ್ರಿ ಮಲಬೇಕಾದ್ರೆ ಈ ಹಸಿ ಬಟಾಣಿ ಕಾಳು ಅಥವಾ ಒಣ ಬಟಾಣಿ ಕಾಳನ್ನು ಈ ರೀತಿ ಮೆಡಿಟೇಪ್ಗೆ ಲೈನಾಗಿ ಜೋಡಿಸ್ಬಿಟ್ಟು ಅಂಟಿಸ್ಕೊಬಿಡೋದು.
ನೋಡಿ, ಈ ರೀತಿ ಅಂಟ್ಕೊಂಡಿರ್ತದೆ. ಈ ರೀತಿ ಟೇಪಿಗೆ ಅಂಟಿಸ್ಕೊಬಿಡಿ. ಟೇಪಿಗೆ ಅಂಟಿಸ್ಕೊಂಡ್ಬಿಟ್ಟು ಈ ರಿಫ್ಲೆಕ್ಸಲ್ಲಿ ಬರೋ ಥರ ಎಕ್ಸಾಕ್ಟಾಗಿ ನೋಡಿ, ಈ ರೀತಿ ಟೇಪ್ಗೆ ಅಂಟಿಸ್ಕೊಳ್ಳೋದು. ಟೇಪ್ಗೆ ಅಂಟಿಸ್ಕೊಂಡ್ಬಿಟ್ಟು ಈ ರಿಫ್ಲೆಕ್ಸಲ್ಲಿ ಬರೋ ಥರ ಈ ಭಾಗಕ್ಕೆ ಆ ಬಟಾಣಿ ಕಾಳನ್ನು ಸೀಡನ್ನು ಹಾಕ್ಬಿಡಿ. ಹಾಕ್ಬಿಟ್ಟು ಏನು ಮಾಡ್ತೀರಾ, ನೀವು ನಿಮಗೆ ಸಮಯ ಸಿಕ್ಕರೆ ನಿಜವಾಗ್ಲೂ ಖಂಡಿತವಾಗ್ಲೂ ದಿನದಲ್ಲೇ ಅಂಟಿಸ್ಬಿಟ್ಟು ನೀವು ಫ್ರೀ ಇದ್ದೀರಾ ಅಂದರೆ ನೋಡಿ, ಈ ರೀತಿ ಪ್ರೆಷರ್ ಕೊಡಿ. ಈ ರೀತಿ ಪ್ರೆಷರ್ ಕೊಟ್ಟರು ಅದ್ಭುತವಾಗಿ ವರ್ಕ್ ಆಗುತ್ತೆ. ಈ ಭಾಗದಲ್ಲಿ ಅಂಟಿಸ್ಬಿಟ್ಟು ಈ ಎರಡು ಕಾಲು ಅಂದ್ಕೊಳ್ಳಿ, ಇದ್ರ ನಡುತಾಣದಲ್ಲಿ ಅಂಟಿಸ್ಬಿಟ್ಟು ಈ ರೀತಿ ಪ್ರೆಷರ್ ಕೊಡೋದು. ಅಥವಾ ನಿಮಗೆ ಸಮಯ ಇಲ್ಲ ದಿನದಲ್ಲಿ ಇದನ್ನು ಮಾಡ್ಕೊಳ್ಳಿಕ್ಕೆ ಅಂದಾಗ ಬೆಳಗ್ಗೆ ಖಂಡಿತವಾಗ್ಲೂ ಸಮಯ ಮಾಡ್ಕೊಂಡು ಎಕ್ಸಸೈಸ್ ಮಾಡಲೇಬೇಕು. ಈ ಪ್ರತಿ ಎಕ್ಸಸೈಸು ಮಾಡೋದ್ರಿಂದನೇ ನಿಮ್ಮ ದೇಹದ ಕೀಲುಗಳೆಲ್ಲವೂ ಕೂಡ ಸಡಿಲ ಮತ್ತು ಸರಾಗವಾಗಿ ಸದೃಢವಾಗಿರಲಿಕ್ಕೆ ಅದು ಸಹಕಾರಿ ಆಗುತ್ತೆ. ಹಿಂದೆ ತೋರಿಸಿದಂಥ ಆ ಎಕ್ಸಸೈಸನ್ನು ಪುರ್ಸೊತ್ತು ಮಾಡ್ಕೊಂಡು ಮಾಡಿ. ಸೀಡನ್ನ ಇಲ್ಲಿ ಹಾಕ್ಕೊಳ್ಳೋದು, ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಲ್ಲರೂ ಕೇಳ್ತಾರೆ, ನೈಟಲ್ಲಿ ಹಾಕ್ಕೊಳ್ಳಿ. ನೈಟು ಊಟ ಎಲ್ಲ ಮಾಡಿಬಿಟ್ಟು ಮನೆ ಬೇಕಾದ್ರೆ ಈ ಭಾಗ ಕವರ್ ಆಗೋ ಥರ ಸೀಡ್ ಹಾಕ್ಬಿಟ್ಟು ಬಿಟ್ಬಿಡಿ. ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ತೆಗೆದುಬಿಡಿ. ಈ ರೀತಿ ಪ್ರತಿದಿನ ಎಕ್ಸಸೈಸ್ ಮಾಡೋದು, ಈ ಸೀಡನ್ನು ರಿಫ್ಲೆಕ್ಸಲ್ಲಿ ಹಾಕೋದು. ಡೇ ಟೈಮಲ್ಲಿ ನೀವು ಫ್ರೀ ಇದ್ದರೆ ಸೀಡ್ ಹಾಕ್ಬಿಟ್ಟು ಕೂಡ ಪ್ರೆಷರ್ ಕೊಡ್ಬೋದು, ಅಥವಾ ಹಾಗೆ ಕೂಡ ಈ ರೀತಿ ಪ್ರೆಷರ್ ಕೊಡೋದು. ಹಿಂದೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರೋ ಥರ ವೀಡಿಯೋದಲ್ಲಿ ಕಲರ್ ಥೆರಪಿ ಡೇ ಟೈಮಲ್ಲಿ ಮಾಡೋದು, ರಿಫ್ಲೆಕ್ಸಲ್ಲಿ ಆಯಿಲ್ ಮಸಾಜನ್ನು ಮಾಡೋದು. ಈ ರೀತಿ ಹಂತವಾಗಿ ನೀವು ಅಭ್ಯಾಸನ ಮಾಡ್ತಾ ಬಂದಂಗೆಲ್ಲ ಸಯಾಟಿಕಾ, ಲೋಯರ್ ಬ್ಯಾಕ್ ಪೇನಿಂದ ಕಂಪ್ಲೀಟಾಗಿ ಹೊರ ಬರ್ತೀರಾ. ಡಿಸ್ಕ್ ಬಲ್ಜ್ ಆಗಿರೋ, ಹರ್ನಿಯೇಟೆಡ್ ಆಗಿದ್ದರೆ ಆ ಸಮಸ್ಯೆಯಿಂದ ಕೂಡ ನೀವು ಹೊರ ಬರ್ತೀರಾ. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.